ಇದ್ದಾರೆ ಕುಮಾರಸ್ವಾಮಿ ಅಂತ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಮಾಹಿತಿಗಳು ಬರ್ತಾ ಇವೆ. 87,042 ಮತಗಳ ಭಾರೀ ಮುನ್ನಡೆಯನ್ನ HD Kumaraswamy star Chandru ಅವರ ವಿರುದ್ಧ ಸಾಧಿಸಿದ್ದಾರೆ. ಸ್ಟಾರ್ ಚಂದ್ರು ಅವರಿಗೆ ಮಂಡ್ಯದಲ್ಲಿ ಹಿನ್ನಡೆ ಆಗ್ತಾ ಇದೆ. 53,847 ಮತಗಳನ್ನ ಪಡ್ಕೊಂಡಿದ್ದಾರೆ ಸ್ಟಾರ್ ಚಂದ್ರು. 33,195 ಮತಗಳ ಮುನ್ನಡೆಯನ್ನ ಕುಮಾರಸ್ವಾಮಿ ಈಗ ಸಾಧಿಸ್ತಾ ಇದ್ದಾರೆ. ಸಕ್ಕರೆನಗರಿಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಅಭ್ಯರ್ಥಿಗಳ ಕಾರ್ಯಕರ್ತರ ಸಂತಸ ಈಗ ವ್ಯಕ್ತವಾಗ್ತಾ ಇರುವಂತದ್ದು. 87,042 ಮತಗಳನ್ನ ಪಡ್ಕೊಂಡು ಕುಮಾರಸ್ವಾಮಿ ಅವರು ಭಾರಿ ಲೀಡ್, 33,000 ಚಿಲ್ಲರೆ ಭಾರಿ ಲೀಡ್ನಲ್ಲಿ ಸ್ಟಾರ್ ಚಂದ್ರು ಅವರ ವಿರುದ್ಧ ಇರುವಂತದ್ದು. ಈ ಬಾರಿ ಜೆಡಿಎಸ್ ಹಾಗೂ ಬಿಜೆಪಿ ಎರಡೂ ಪಕ್ಷಗಳ ಕಾರ್ಯಕರ್ತರು ಒಟ್ಟಿಗೆ ಸೇರಿ ಕೆಲಸವನ್ನ ಮಾಡಿದ್ರು. ಅದು ಕೂಡ ಸುಮಲತಾ ಅವರು ನಾನು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆಯನ್ನ ಮಾಡೋದಿಲ್ಲ, ಬಿಜೆಪಿ ವರಿಷ್ಠರು ನಂಗೆ ಹೇಳಿದ್ದಾರೆ, ಹಾಗಾಗಿ ನಾನು ಬಿಜೆಪಿ ಪಕ್ಷವನ್ನು ಅಧಿಕೃತವಾಗಿ ಸೇರ್ಪಡೆ ಆಗ್ತೀನಿ ಅಂದಿರೋದ್ರಿಂದ, ಒಂದ್ ಕಡೆ ಸುಮಲತಾ ಅವರು ಕೂಡ ಸ್ಪರ್ಧೆಯನ್ನ ಮಾಡಿಲ್ಲದೆ ಇರೋದ್ರಿಂದ ಕುಮಾರಸ್ವಾಮಿ ಅವರಿಗೆ ಅಡ್ವಾಂಟೇಜ್ ಆದಂತೆ ಕಾಣ್ತಾ ಇತ್ತು ಸ್ಟಾರ್ ಚಂದ್ರು ಅವರ ವಿರುದ್ಧ. ಯಾಕಂದ್ರೆ ಸುಮಲತಾ ಅವರೇನಾದ್ರೂ ಸ್ಪರ್ಧೆಯನ್ನ ಮಾಡಿದ್ರೆ ಇಂಡಿಪೆಂಡೆಂಟ್ ಆಗಿ ವೋಟ್ ಡಿವೈಡ್ ಆಗುವ ಸಾಧ್ಯತೆಗಳಿತ್ತು ಅಂತ ಮಂಡ್ಯದಲ್ಲಿ ಮಾತುಗಳು ಕೇಳಿ ಬರ್ತಾ ಇತ್ತು. ಹಾಗಾಗಿ ಸುಮಲತಾ ಅವರು ಸ್ಪರ್ಧೆಯಿಂದ ಹಿಂದೆ ಸರಿದಿದ್ರಿಂದ ಒಂದ್ ರೀತಿ ಕುಮಾರಸ್ವಾಮಿ ಅವರಿಗೆ ಅಡ್ವಾಂಟೇಜ್ ಆದಂತೆ. ಯಾಕಂದ್ರೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಇರೋದ್ರಿಂದ ಎರಡು ಪಕ್ಷಗಳ ಕಾರ್ಯಕರ್ತರು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸವನ್ನ ಮಾಡಿದ್ರು. ಎರಡು ಪಕ್ಷದ ಕಾರ್ಯಕರ್ತರು ಒಟ್ಟಾಗಿ ಕೆಲಸವನ್ನ ಮಾಡಿದ್ರು ಮಂಡ್ಯ ಭಾಗದಲ್ಲಿ. ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಟ್ಟಾಗಿ ಕೆಲಸವನ್ನ ಮಾಡೋದು ಮತಗಳನ್ನ ಇನ್ನ ಸ್ಟ್ರಾಂಗ್ ಮಾಡುತ್ತೆ, ಪ್ರಬಲವನ್ನ ಮಾಡುತ್ತೆ. ಆದ್ರೆ ಇವರಿಗೆ ಪೈಪೋಟಿಯನ್ನ ನೀಡ್ಲಿಕ್ಕೆ ಕಾಂಗ್ರೆಸ್ನ ಸ್ಟಾರ್ ಚಂದ್ರು ಅವರನ್ನ ಮಂಡ್ಯಕ್ಕೆ ಕರ್ತಂದು ನಿಲ್ಲಿಸಲಾಗಿತ್ತು. ಮಂಡ್ಯದಲ್ಲಿ ಕಾಂಗ್ರೆಸ್ ಕೊಂಚ ಪ್ರಾಬಲ್ಯ ಇದೆ. ಹಾಗಾಗಿ ಈ ಬಾರಿ ಚಲುವರಾಯಸ್ವಾಮಿ ಅವರು ಕೂಡ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ. ಹಾಗಾಗಿ ಇದು ಒಂದ್ ರೀತಿ ಕುಮಾರಸ್ವಾಮಿ ವರ್ಸಸ್ ಸ್ಟಾರ್ ಚಂದ್ರು ಅನ್ನೋದಕ್ಕಿಂತ ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ಅಂತಾನೆ ಗುರುತಿಸ್ಕೊಂಡಿತ್ತು ಮಂಡ್ಯ ಲೋಕಸಭಾ ಕ್ಷೇತ್ರ. ಆದ್ರೆ ಈಗ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ 33,000 ಚಿಲ್ಲರೆ ಲೀಡ್ ನಲ್ಲಿ HD Kumaraswamy ಅವರು ಮುನ್ನುಗ್ತಾ ಇದ್ದಾರೆ ಅಂತ ಮಾಹಿತಿಗಳು ಹೇಳ್ತಾ ಇದೆ. ಇದು ನಾವು ಈಗಲೇ ಒನ್ ಸೈಡೆಡ್ ಅಂತ ಹೇಳೋದಕ್ಕಾಗಲ್ಲ, ಕೊನೆ ಹಂತದವರೆಗೂ ತೂಗುಯಾಲೆ ತರ ಇರುತ್ತೆ ಚುನಾವಣಾ ಫಲಿತಾಂಶ. ಯಾಕಂದ್ರೆ ಪ್ರತಿ ಮತಗಟ್ಟೆಗಳನ್ನ ಓಪನ್ ಮಾಡಿದಾಗ ಪ್ರತಿ EVM ಮತಗಟ್ಟೆಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ಯಾರ್ಯಾರ ಪರ ಮತದಾರರು ಒಲವನ್ನ ತೋರಿಸಿದ್ದಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಕೊನೆ ಹಂತದವರೆಗೂ ರಿಸಲ್ಟ್ ಏನಾಗುತ್ತೆ ಅಂತ ನಾವಿನ್ನೂ ಕಾದ್ ನೋಡಬೇಕಾಗಿದೆ. ಆದ್ರೆ ಈಗಿರೋ ಸದ್ಯದ ಮಟ್ಟಕ್ಕೆ 33,000 ಲೀಡ್ನಲ್ಲಿ HD Kumaraswamy ಅವರು ಮುನ್ನುಗ್ತಾ ಇದ್ದಾರೆ.